ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಷ್ಣುಪ್ರಿಯಾ ಕ್ರಿಯೇಷನ್ಸ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಯಾವ ವಿಚಾರವಾಗಿ ಮಾಹಿತಿ ಇದೆ ಅಂತ ತಮ್ನೈಲ್ ನೋಡ್ತಿದ್ದಂಗೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೌದು ಸ್ನೇಹಿತರೆ, ಸಾಲವನ್ನು ಹೇಗೆ ತೀರಿಸುವುದು, ಸಾಲವನ್ನು ತೀರಿಸಲು ಇರುವಂತಹ ಸರಳ ಸುಲಭ ಉಪಾಯ ಯಾವುದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡಬಹುದು. ಸಾಲ ಅನ್ನೋದು ಶೂಲ ಇದ್ದಂತೆ. ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಾಲದ ಸುಳಿಯಲ್ಲಿ ಆಳವಾಗಿ ಸಿಲುಕಿ ಹಾಕೊಂಡಿರ್ತಾನೆ. ಈ ಸಾಲದ ಸುಳಿಯಿಂದ ಹೊರಬರಬೇಕು ಅಂತೇಳಿ ಅನೇಕ ಜನರು ನಾನಾ ರೀತಿಯ ಮಂತ್ರ, ತಂತ್ರ, ಪೂಜಾ ವಿಧಾನ, ಅನೇಕ ಟೆಕ್ನಿಕ್ಗಳನ್ನ ಬಳಸಿ ತಮ್ಮ ಸಾಲದ ಒಂದು ಸುಳಿಯಿಂದ ಹೊರಬರಲು ಪ್ರಯತ್ನ ಪಡ್ತಾನೆ ಇರ್ತಾರೆ. ಹೀಗಿರುವಾಗ ಒಂದು ಸಣ್ಣ ತಂತ್ರ ನಮ್ಮ ಜೀವನವನ್ನು ಬದಲಿಸ್ತದೆ ಅಂತ ಅಂದರೆ ಆ ತಂತ್ರವನ್ನು ನಾವು ಪಾಲನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ಈ ಒಂದು ಸಣ್ಣ ಸುಲಭವಾದ ಒಂದು ಸರಳವಾದ ಒಂದು ತಂತ್ರವನ್ನು ಬಳಸಿ ನಮ್ಮಲ್ಲಿರುವಂತಹ ಕೋಟಿ ಕೋಟಿ ಸಾಲವನ್ನು ಹೇಗೆ ತೀರಿಸಿಕೊಳ್ಳಬಹುದು ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ತಂತ್ರವನ್ನು ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಫಾಲೋ ಮಾಡುವಂತಹ ಒಬ್ಬ ಗುರುಗಳು ಹೇಳಿಕೊಟ್ಟದ್ದು. ಈ ತಂತ್ರವನ್ನು ಪಾಲಿಸಿ ಕೇವಲ ಕೆಲವೇ ದಿನಗಳಲ್ಲಿ ನಾನು ಫಲಿತಾಂಶವನ್ನು, ಪರಿಣಾಮಕಾರಿಯಾದಂತಹ ಫಲಿತಾಂಶವನ್ನು ಪಡೆದಿದ್ದೇನೆ. ಹಾಗಾಗಿ ಈ ಒಂದು ತಂತ್ರವನ್ನು ನಿಮ್ಮ ಜೊತೆಗೂ ಕೂಡ ಹಂಚ್ಕೋಬೇಕು ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡುತ್ತಿದ್ದೇನೆ. ಸ್ನೇಹಿತರೆ, ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಹೆಚ್ಚು ಖರ್ಚು ಆಗುವುದಿಲ್ಲ, ಹೆಚ್ಚು ಸಮಯವೂ ಬೇಕಾಗಿಲ್ಲ. ಹಾಗೆ ಮನೆಯಲ್ಲೇ ಸಿಗುವಂತಹ ಕೆಲವು ವಸ್ತುಗಳನ್ನು ಬಳಸಿ ಪರಿಣಾಮಕಾರಿಯಾದಂತಹ ಅತ್ಯದ್ಭುತವಾದ ಫಲಿತಾಂಶವನ್ನು ನೀಡುವಂತಹ ತಂತ್ರವನ್ನು ನಾವು ಮಾಡಬಹುದು. ಇದಕ್ಕೆ ಕೇವಲ ಉಪ್ಪು, ಭೋಜಪತ್ರೆ, ನಿಂಬೆಹಣ್ಣು ಹಾಗೂ ಒಂದು ಮೊಳೆ, ಒಂದು ಗಾಜಿನ ಬಾಟಲಿ ಮಾತ್ರ ಬೇಕಾಗಿರುವಂಥದ್ದು. ಸ್ನೇಹಿತರ, ಬನ್ನಿ ಈ ತಂತ್ರವನ್ನು ಹೇಗೆ ಮಾಡುವುದು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಈ ಒಂದು ತಂತ್ರವನ್ನು ಮಾಡಲು ಒಂದು ಗಾಜಿನ ಬಾಟಲನ್ನು ತೆಗೆದುಕೊಂಡು ಅದಕ್ಕೆ ಒಂದು ಹಿಡಿ ಉಪ್ಪನ್ನು ಹಾಕಿ ಆ ಉಪ್ಪಿನ ಮಧ್ಯದಲ್ಲಿ ಒಂದು ಭೋಜಪತ್ರೆ, ಗಂದಿಗೆ ಅಂಗಡಿಯಲ್ಲಿ ಸಿಗುವಂತಹ ಭೋಜಪತ್ರೆಯನ್ನು ತಂದು ದಾಳಿಂಬೆ ಕಡ್ಡಿಯಿಂದ ಕಾಜಲನ್ನು ಬಳಸಿ, ಅದು ಕಪ್ಪು ಕಾಜಲ್, ನೈಸರ್ಗಿಕವಾಗಿ ಮಾಡಿದಂತಹ ಕಾಜಲ್ನಿಂದ ನಿಮ್ಮ ಸಾಲದ ಮೊತ್ತವನ್ನು ಅಲ್ಲಿ ಬರೆಯಬೇಕು. ಸಾಲದ ಮೊತ್ತ ಬರೆಯುವಾಗ ನಿಮಗೇನು ಸಾಲ ಇದೆ, ನಿಮಗೆ 2 ಲಕ್ಷ ಸಾಲ ಇದೆ ಎಂದರೆ 2 ಲಕ್ಷ ಸಾಲ ತೀರಿದೆ ಅಂತ ಬರೆದು ಅದರ ಕೆಳಗೆ ತಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತನ್ನು ಬರೆದು ಆ ಒಂದು ಭೋಜಪತ್ರೆಯನ್ನು ಉಪ್ಪಿನ ಮಧ್ಯದಲ್ಲಿ ಇಟ್ಟು ನಂತರ ಇನ್ನೂ ಒಂದು ಇಡೀ ಉಪ್ಪನ್ನು ಹಾಕಿ ಆ ಭೋಜಪತ್ರೆಯನ್ನು ಮುಚ್ಚುವ ರೀತಿಯಲ್ಲಿ ಹಾಕಬೇಕು. ನಂತರ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಆ ನಿಂಬೆಹಣ್ಣಿನ ಮಧ್ಯಭಾಗಕ್ಕೆ ಸರಿಯಾಗಿ ಒಂದು ಮೊಳೆಯನ್ನು ಚುಚ್ಚಿ ಆ ಉಪ್ಪಿನ ಮೇಲೆ ಆ ಬಾಟಲ್ ಒಳಗೆ ಇಡಬೇಕು. ನಂತರ ಮುಚ್ಚುಳವನ್ನು ಮುಚ್ಚಿ ನಮ್ಮ ಕೈಯಲ್ಲಿ ಹಿಡ್ಕೊಂಡು ನಮ್ಮ ಸುತ್ತ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸು 7 ಬಾರಿ ಸುತ್ತನ್ನು ಹಾಕಿ ನಂತರ ಅದನ್ನು ಯಾರಿಗೂ ಕಾಣದ ಹಾಗೆ ಬಚ್ಚಿಡಬೇಕು. ಅದು 41 ದಿನಗಳ ಕಾಲ ಅಲ್ಲೇ ಇಡಬೇಕು. ಹಾಗೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಆ ಬಾಟಲ್ನ ಸ್ಮರಿಸ್ತಾ ಆ ಬಾಟಲಲ್ಲಿ ಇರುವಂತಹ ಭೋಜಪತ್ರೆಯ ಮೇಲೆ ಬರೆದಂಥ ಅಫರ್ಮೇಷನ್ನ ಪ್ರತಿದಿನ ಸ್ಮರಣೆ ಮಾಡ್ತಾನೆ ಇರಬೇಕು. ನಂತರ 42ನೇ ದಿನ ಆ ಬಾಟಲ್ನ ತಗೊಂಡು ಹೇಗೆ ಫಸ್ಟ್ ಮಾಡಿದ್ವೋ ಅದೇ ರೀತಿ ನಮ್ಮ ಸುತ್ತ 7 ಬಾರಿ ಸುತ್ತಿ ಅದಕ್ಕೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಸಂಪೂರ್ಣ ಋಣ ತೀರಿ ಹೋಗಿದೆ ಅಂತ ಹೇಳಿ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಹರಿಯುವಂತಹ ನದಿಗೆ ಆ ಬಾಟಲನ್ನು ಬಿಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಬೆಟ್ಟದಂತೆ ಇರುವಂತಹ ಸಾಲ ಕರಗಿ ಮಂಜಿನಂತೆ ಆಗುವುದರಲ್ಲಿ ಯಾವುದೇ ರೀತಿಯ ಸಂಶಯವೇ ಇಲ್ಲ. ನಿಮ್ಮ ಸಮಸ್ಯೆ, ಸಾಲದ ಸಮಸ್ಯೆಯಿಂದ ಹೊರಬಂದು ಸುಖ ಜೀವನವನ್ನು ಮಾಡುವುದಕ್ಕೆ ಈ ಒಂದು ತಂತ್ರವು ತುಂಬ ಉಪಯುಕ್ತವಾಗಿದೆ. ಎಲ್ಲರೂ ಕೂಡ ಈ ಒಂದು ತಂತ್ರವನ್ನು ಮಾಡಿ ತಮ್ಮ ಸಾಲದ ಸುಳಿಯಿಂದ ಹೊರಬರಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ಸ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.